ಇಳಕಲ್ ಭಾಗದ ಗ್ರಾಮೀಣ ಪ್ರತಿಭೆ ಅನಿಲ್ ನಟಿಸಿರುವ ಶಿವ ಲವ್ಸ್ ರೂಪ ಎಂಬ ಕಿರುಚಿತ್ರಕ್ಕೆ ನಿತ್ಯ ದಾಸೋಹ ಸಿದ್ದಣ್ಣ ಕೊಳ್ಳದ ಶಿವಕುಮಾರ ಸ್ವಾಮೀಜಿ ಅವರು ಶುಭ ಹಾರೈಸಿದರು. ಇಳಕಲ್ ತಾಲೂಕಿನ ಹಿರೇಹೊತಗೇರಿ ಗ್ರಾಮದ ಅನಿಲ್ ಮುಂದೆ ದೊಡ್ಡ ಚಿತ್ರನಟನಾಗಿ ಚಿತ್ರರಂಗದಲ್ಲಿ ಮಿಂಚಲಿ ಎಂದರು. ಹಾಗೆ ಪ್ರೇಕ್ಷಕರು ಗ್ರಾಮೀಣ ಪ್ರತಿಭೆಗಳು ನಟಿಸಿರುವಂತಹ ಚಿತ್ರ ನೋಡಿ ಪ್ರೋತ್ಸಾಹ ನೀಡಿ ಅಂತ ಮನಬಿಚ್ಚಿ ಹಾರೈಸಿದ್ದಾರೆ.
ನಮಸ್ಕಾರ ಎಲ್ಲ ಕರ್ನಾಟಕದ ಜನತೆಗೆ. ನಾನು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿ, ಸಿದ್ದನಕೊಳ್ಳ ಸುಕ್ಷೇತ್ರ ಧರ್ಮಾಧಿಕಾರಿ ಹಾಗೂ ಕಲಾಪೋಷಕರ ಮಠ ಮತ್ತು ನಿರಂತರ ದಾಸೋಹ ಮಠ. ಇವತ್ತು ನಮ್ಮ ಮಠಕ್ಕೆ ಒಂದು ಶಾರ್ಟ್ ಮೂವಿ ತಂಡ ಇಲ್ಲಿ ಬಂದಿದೆ. ಅದರ ಟೈಟ್ಲ್ ಏನಪ್ಪ ಅಂದ್ರೆ ಶಿವ ಲವ್ಸ್ ರೂಪ ಅಂಥೇಳಿ ಟೈಟ್ಲ್ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಕಲಾಪೋಷಕರ ಮಠ ಆಗಿರೋದ್ರಿಂದ ಎಲ್ಲರೂ ನಮಗೆ ಫೈಟ್ ಕೊಡೋದಕ್ಕೆ ಕರೀತಾರೆ. ಒಂದೇ ಒಂದು ಕಾನ್ಸೆಪ್ಟ್ ಇದೆ ಅಂತ ಹೇಳ್ತಾರೆ. ಅದನ್ನು ಏನಿದೆ ಅನ್ನೋದು ನೀವು ಹೇಳ್ಬೇಕು. ಅದನ್ನು ನೋಡಿ ನೀವೆಲ್ಲರೂ ಅದನ್ನು ಪ್ರತಿಯೊಬ್ಬರು ನೋಡಿ ಈ ಒಂದು ತಂಡವನ್ನು, ಚಿತ್ರತಂಡವನ್ನು ಬೆಳೆಸಿ ಮತ್ತು ಇವರು ಮುಂದೆ ದೊಡ್ಡ ದೊಡ್ಡ ಚಲನಚಿತ್ರಗಳನ್ನು ನೀಡುವಂತಾಗಲಿ ನಮ್ಮ ಒಂದು ಉತ್ತರ ಕರ್ನಾಟಕ ಜನತೆಗೆ, ಹಾಗೆಯೇ ದಕ್ಷಿಣ ಕರ್ನಾಟಕ ಜನತೆಗೂ ನೀಡಲಿ. ಯಾಕಂದರೆ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅನ್ನೋದು ಎರಡು ಕಣ್ಣು ಇದ್ದಂಗೆ, ಒಂದು ಕಣ್ಣಿಗೆ ನೋವಾದರೆ ಇನ್ನೊಂದು ಕಣ್ಣಿಗೆ ಆಗೋದೇ ಅದು. ಹೀಗಾಗಿ ಎರಡೂ ಬ್ಯಾಲೆನ್ಸ್ ಆಗಿ ನೋಡುವಂಥ ಮಠ ಯಾವುದಾದ್ರೂ ಇದ್ದರೆ ಅದು ಸಿದ್ದನಕೊಳ್ಳ ಮಠ. ಪ್ರತಿಯೊಬ್ಬರನ್ನು ಗೌರವಿಸುವಂಥ, ಪ್ರತಿಯೊಬ್ಬ ಕಲಾವಿದರನ್ನು ಗೌರವಿಸುವಂಥ ಮಠ. ಹಾಗೆಯೇ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕೂಡ ಗೌರವಿಸಿದಂಥ ಮಠ ಸಿದ್ದನಕೊಳ್ಳ ಮಠ. ಹಾಗೆಯೇ ಕಲ್ಯಾಣ್ ಕುಮಾರ್ ಅವರನ್ನು ಗೌರವಿಸಿದ ಮಠ ಸಿದ್ದನಕೊಳ್ಳ ಮಠ. ಹೀಗಾಗಿ ಹಳೆಯ ನಟರು ಎಲ್ಲರೂ ಬಂದು ಹೋಗಿದ್ದಾರೆ. ಇತ್ತೀಚೆಗೆ ಅನೇಕ ಚಲನಚಿತ್ರಗಳು ಕೂಡ ಇಲ್ಲೇ ಶೂಟ್ ಆಗ್ತಾ ಇದ್ದಾವೆ. ಹಾಗೆಯೇ ಇವರು ಕೂಡ ಇಲ್ಲಿ ಬಂದು ನಮ್ಮ ಮಠದ ಆಶೀರ್ವಾದದಿಂದ ಇವರು ಬೆಳೀತಾ ಇದ್ದಾರೆ. ಈ ಹುಡುಗ ಶಿವ ಅಂಥೇಳಿ ಅವನ ಹೆಸರು ಶಿವ ಅಂತ ಚಿತ್ರದಲ್ಲಿದೆ. ಬಟ್ ಅವನು ಅನಿಲ್ ಅಂತ ಹುಡುಗ, ನಮ್ಮ ಇಲ್ಕಲಿನ ಹುಡುಗ. ಅವನಿಗೆ ನೀವೆಲ್ಲರೂ ಬೆಳೆಸಿ ಮತ್ತು ಈ ಚಲನಚಿತ್ರವನ್ನು ಮುಂದೆ ಇದು ದೊಡ್ಡ ಚಲನಚಿತ್ರವಾಗಲಿ ಅಂಥೇಳಿ ಶುಭ ಹಾರೈಸ್ತಾ ಇದ್ದೀವಿ. ಹಾಗೆ ಈ ಚಲನಚಿತ್ರ ತಂಡದ ಎಲ್ಲ ನಿರ್ಮಾಪಕರಿಗೆ, ನಿರ್ದೇಶಕರಿಗೂ ಮತ್ತು ನಾಯಕ ನಟ ನಟಿಯರಿಗೂ ಕೂಡ ನಮ್ಮ ಮಠದ ಆಶೀರ್ವಾದ ಇದೆ. ಹಾಗೆಯೇ ಈ ಒಂದು SM news channel ಇವರು ಕೂಡ ಈ ಒಂದು ಚಾನಲನ್ನು ಬೆಳೆಸಿ, ಇವರು ಕೂಡ ನನ್ನ ಮಠದ ಶಿಷ್ಯರು. ಹಾಗೆಯೇ ಎಲ್ಲ ಚಾನಲ್ಗಳು ಕೂಡ ನಮ್ಮ ಮಠಕ್ಕೆ ಗೌರವವನ್ನು ಕೊಡ್ತಾ ಇದ್ದಾವೆ. ಅವರಿಗೂ ಕೂಡ ಎಲ್ಲ ಒಂದು ಮಠದ ಪರವಾಗಿ, ನಮ್ಮ ಮಠದ ಭಕ್ತರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಪತ್ರಕರ್ತರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನೋಡಿ.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಶಿವ ಲವ್ಸ್ ರೂಪ ಅಂತೇಳಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ ನಮ್ಮ ಇಳಕಲ್ಲ ಹುಡುಗರು. ಅದರೊಳಗೆ ಏನಪ್ಪ ಅಂತಂದ್ರೆ, ನನ್ನ ಮಠದ ಪರಮಶಿಷ್ಯ ಶಾಂತಕುಮಾರ್ ಅವರ ಮಗ ಅನಿಲ್ ಇವ ಈ ಚಲನಚಿತ್ರದ ನಾಯಕ ನಟನಾಗಿದ್ದಾನೆ. ಹಾಗೆಯೇ ಇನ್ನೋರ್ವ ನಟಿ ಕೊಡಗಿನವರು ರೂಪಾ ಅಂತೇಳಿ, ಅವ್ರಿಗೆ ಕೂಡ ಈ ಒಳ್ಳೇದಾಗಲಿ. ಮೇನ್ ಈ ಹುಡುಗ ಅಂತಂದರೆ ನಮ್ಮ ಮಠದಿಂದನೇ ಬೆಳೆದಂಥ ಹುಡುಗ. ಇವನಿಗೆ ಎಲ್ಲ ಆಶೀರ್ವಾದ ಇರಲಿ ನಿಮಗೆ. ಇವನು ಮುಂದೆ ಒಂದು ಹೀರೋ ಆಗಲಿ ಅಷ್ಟೇ, ಬೇರೆ ಹೀರೋ ಆಗಿ ಇದನ್ನು ಮಾಡೋದಲ್ಲ, ಸಮಾಜಕ್ಕೂ ಕೂಡ ಒಂದು ಸಂದೇಶ ಕೊಡುವಂತಾಗಲಿ, ಸಮಾಜ ಸೇವೆ ಮಾಡಲಿ. ಹಾಗೆಯೇ ಪುನೀತ್ ರಾಜ್ಕುಮಾರ್ ಯಾವ ರೀತಿ ಸಮಾಜ ಸೇವೆ ಮಾಡಿದಾನೆ, ಆ ಥರ ಇಂಥ ನಟರು ಬೆಳಿಬೇಕು ಇವತ್ತಿನ ದಿನಮಾನಗಳಲ್ಲಿ. ನೋಡ್ರಿ, ಪುನೀತ್ ರಾಜ್ಕುಮಾರ್ ದೇವ್ರ ಅನಿಸ್ಕೊಂಡ, ನಟ ಆದರೂ ಕೂಡ. ಯಾಕೆ ಅನಿಸ್ಕೊಂಡ? ಅವ ಸಮಾಜ ಸೇವೆ ಮಾಡಿದ. ಸಮಾಜ ಸೇವೆಯಲ್ಲಿ ದೇವ್ರನ್ನ ಕಾಣಬೇಕು. ನಾವು ಕೂಡ ಅದೇ ರೀತಿಯಾಗಿ ಭಕ್ತರಲ್ಲಿ ದೇವರನ್ನು ಕಾಣ್ತೀವಿ. ನಮ್ಮ ಮಠನೂ ಕೂಡ ಸಾಕಷ್ಟು ಸಮಾಜ ಸೇವೆಯನ್ನು ಮಾಡಿದೆ, ನೀವೆಲ್ಲ ನೋಡಿರ್ಬೋದು. ಹಾಗೆಯೇ ನಿರಂತರವಾಗಿ ಅನ್ನದಾಸೋಹ 60 ವರ್ಷಗಳಿಂದ ರಾತ್ರಿ 12ಕ್ಕೆ ಬಂದರೆ ಊಟ ಕೊಡ್ತೀವಿ. ಅದನ್ನೇ ನಾವು ನಡೆಸಂಗಿಲ್ಲ, ಆದ್ರೆ ಭಕ್ತರು ನಡೆಸ್ತಾರೆ. ಆ ಭಕ್ತರಲ್ಲಿ ದೇವರನ್ನು ಕಾಣೋ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ. ಹಾಗೆಯೇ ಕಲಾವಿದರಿಗೆ ಗೌರವ ಕೊಡುವಂಥ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ. ಹೀಗಾಗಿ ಈ ಹುಡುಗ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಬೆಳಿಬೇಕು. ಹಾಗೆಯೇ ನೀವು ಕೂಡ ಅವನಿಗೆ ಆಶೀರ್ವದಿಸ್ರಿ, ಒಳ್ಳೆ ರೀತಿಯಿಂದ ಬೆಳೆಸ್ರಿ. ಮುಂದೆ ಅವನು ದೊಡ್ಡ ಹೀರೋ ಆಗಿ ಬೆಳೀಲಿ ಅಂತೇಳಿ ಸಿದ್ದನಕೊಳ್ಳ ಮಠದ ಪರವಾಗಿ ಶುಭ ಹಾರೈಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.